ನಮಸ್ಕಾರ, ನಾನು ನಿಮ್ಮ ಕಲಂದರ ಮಾತಾಡೋದು. ಹೇಗಿದ್ದೀರಾ? ಅದು ಚೆನ್ನಾಗಿದ್ದೀರಾ? ಏನಿಲ್ಲ, ರೀಸೆಂಟಾಗಿ ಇವಾಗ ಒಂದು 3 ಡೇಸ್ ಆತ ಒಂದು ವಿಡಿಯೋ ವೈರಲ್ ಆಗ್ತೈತೆ. ಯಾವ ವಿಡಿಯೋ ಅಂತ ನಿಮ್ಗೆ ಆಲ್ರೆಡಿ ನೋಡಿರ್ಬೇಕು, ನಿಮ್ಗೆ ಗೊತ್ತಿರ್ಬೋದು ಏನಾಗ್ತೈತಿ ಏನಿಲ್ಲ ಅಂತೇಳಿ, ಅದು ಯಾರು ಮಾಡಿದ್ದು ಅಂತೇಳಿ. ಸಮೀರ್ ದೂತ್ ಅಂತ ಒಬ್ರು youtuber ಅವರೊಂದು ವಿಡಿಯೋ ಅಪ್ಲೋಡ್ ಮಾಡ್ಯಾರ. ಅದು ಎದ್ರ ಬಗ್ಗೆ ಐತಿ, ಏನೈತಿ ಎಲ್ಲ ನಿಮ್ಗೆ ಗೊತ್ತೈತಿ. ಆಲ್ಮೋಸ್ಟ್ ನೀವು ನೋಡಿದ್ದೀರೋ ಏನಿಲ್ಲೋ, ಅದು ಇನ್ಸ್ಟಾಗ್ರಾಮ್ ವೈರಲ್ ಆಗ್ತೈತಿ, ಯೂಟ್ಯೂಬ್ ವೈರಲ್ ಆಗ್ತೈತಿ, ಫೇಸ್ಬುಕ್ ಎಲ್ಲ ಥರದ್ದು ಎಲ್ಲ ಸೋಷಿಯಲ್ ಮೀಡಿಯಾದಾಗ ವೈರಲ್ ಆಗ್ತೈತಿ. ಅದು ಯಾವ್ದು ಏನಂತಂದ್ರೆ ಸೌಜನ್ಯ ಕೇಸ್ ಬಗ್ಗೆ. ಆಲ್ಮೋಸ್ಟ್ ಅದು ಸೌಜನ್ಯ ಕೊಲೆಯಾಗಿ ಒಂದು 13 ವರ್ಷ ಆಯ್ತು. ಏನಾಯ್ತು, ಯಾವ ಥರ ಆಯ್ತು ಅಂತೇಳಿ ಪ್ರತಿಯೊಂದು ಒಂದು ಹಂತ ಹಂತವಾಗಿ ಪ್ರತಿಯೊಂದನ್ನು ಅವರ ಸಮೀರ್ ಅವರ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಏನೇನಾಯ್ತು, ಏನಾಯ್ತು, ಎಲ್ಲ ಆಯ್ತು, ಯಾವ ಥರ ಆಯ್ತು ಎಲ್ಲಾನು ಒಂದು ನೋಟ್ಸ್ ರೆಡಿ ಮಾಡ್ಕೊಂಡು ಒಂಥರ ಈ ಥರ CBIದವರು ಈ ಥರ ಮಾಡಿರಂಗಿಲ್ಲ, ಆ ಟೈಪ್ ಇರೋ ಒಂಥರ ಅದನ್ನ ಕೇಸನ್ನ ವಿಚಾರಣೆ ಮಾಡಿ ನಮಗೆ ನಮ್ಮೆಲ್ಲರ ಮುಂದೆ ಸ್ಪಷ್ಟನೆ ಮಾಡಿದ್ದಾರೆ. ಏನಂತಂದು ಎಲ್ಲ ತಿಳಿಸ್ಕೊಟ್ರೆ ಏನೈತಿ ಏನಂತೇಳಿ, ಅದು ಯಾರಿಲ್ಲ ಅಂತಂದ್ರೆ ಗೊತ್ತೈತಿ. ಧರ್ಮಸ್ಥಳ ಒಳಗೆ ಯಾರು ಮಾಡ್ಯಾರ ಏನಿಲ್ಲ ಪ್ರತಿಯೊಂದನ್ನು ಅವರು ಒಂದು ಹಂತ ಹಂತವಾಗಿ ಟೋಟಲ್ 5 ಕೇಸ್ಗಳನ್ನ ಅವರು ತೋರ್ಸ್ಯಾರ. ಅದು ಮತ್ತೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿದ್ದು ತೋರ್ಸ್ಯಾರ. ಹೆಣ್ಮಕ್ಳ ಮೇಲೆ ಏನಾಗೈತಿ, ಅವ್ರ ಕುಟುಂಬಕ್ಕೆ ಏನಾಗೈತಿ ಎಲ್ಲಾನು ತೋರಿಸಿದಾರೆ ಅವ್ರು, ಯಾವ ಟೈಪ್ ಆಗೈತೆ ಅಂತೇಳಿ. ಸೊ ನಾವು ಈ ತರ ಆದಾಗ ನಮ್ ಈಗ ದೊಡ್ಡ ಮನೆಯವ್ರ ಅಂತಂದ್ರೆ ಅವ್ರು ಏನ್ ಮಾಡಿದ್ರು ಒಪ್ಕೊಳಕ್ ಆಗಂಗಿಲ್ಲ ಆಕ್ಚುಲಿ. ಯಾಕಂದ್ರೆ ಎಲ್ಲಾರ ಮನೆಯಾಗೂ ಹೆಣ್ಮಕ್ಳು ಇದ್ದ ಇರ್ತಾರ, ಪ್ರತಿಯೊಬ್ಬರದ್ದು ಫ್ಯಾಮಿಲಿ ಇರ್ತೈತಿ, ಅಣ್ಣ ತಂಗಿ ಎಲ್ಲಾ ತರ ಫ್ಯಾಮಿಲಿ, ಅಣ್ಣ ತಂಗಿ ಗಂಡ ಹೆಂಡತಿ ಎಲ್ಲಾ ತರ ಒಂಥರ ಫ್ಯಾಮಿಲಿ ಇರ್ತೈತಿ. ಇವತ್ತು ಅಲ್ಲಿ ಆಗೈತೆ ಅಂದ್ರೆ ನಾಳೆ ನಮ್ಮ ಮನೆಯೊಳಗೆ ಆಗೇ ಆಗ್ತಾವ. ಸೊ ಹಿಂಗಾಗಿ ನಾವೆಲ್ಲರೂ ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು. ಯಾಕಂದ್ರೆ ಈಗ ದೊಡ್ಡವ್ರ ಏನ್ ಮಾಡಿದ್ರು ಸಹಿಸ್ಕೊಳಕ್ ಆಗಂಗಿಲ್ಲ. ಯಾಕೆ ದೊಡ್ಡವ್ರ ಅಂತ ಅದಾರಂತ ಅವ್ರಿಗೆಲ್ಲಾನು ಅಧಿಕಾರ ಐತಿ ಅಂತಂತೆ ಅವ್ರು ಸಿಕ್ಕಿದಂಗೆ ಮಾಡ್ಕೊಂತ ಹೋದ್ರೆ ನಾವು ಸುಮ್ಮನೆ ಕುಂದ್ರಕ್ ಆಗಂಗಿಲ್ಲ. ಸುಮ್ಮನೆ ನಾವು ಕುಂದ್ರಬಾರ್ದು. ಅದಕ್ಕೆ ನಮ್ಮ ಕಡೆ ಎಷ್ಟಾಗದ ಅಷ್ಟೇ. ಆ ಥರ ಇನ್ನೊಮ್ಮೆ ಆಗ್ಬಾರ್ದು ಅಂತಂತೇಳಿ ನಾವೇನ್ ಮಾಡ್ಬೇಕು, ಈ ಥರ ಒಬ್ಬ youtuber ಏನ್ ಮಾಡಿದಾರಲ್ಲ ಸಮೀರ್ ಅವರು, ಅವ್ರಿಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೇನೆ ನಿಮ್ಗೆ. ಕಟ್ ಮಾಡು. ಮತ್ತೆ ಏನಂತಂದ್ರೆ ಈ ಕೇಸನ್ನು ಯಾಕೆ ಇಷ್ಟು ದಿನ ಮುಚ್ಚಿಟ್ರು, ಈ ಕೇಸ್ ಯಾಕೆ ಇನ್ನೂ ಓಪನ್ ಮಾಡಲಿಲ್ಲ, ಈ ಕೇಸ್ ಬಗ್ಗೆ ಯಾಕೆ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಲಿಲ್ಲ, ಯಾಕೆ ಇನ್ನು ತನಿಖೆ ಮಾಡಲಿಲ್ಲ, ಯಾಕೆ ಅವರು ಎದಕ್ಕೆ ಮಾಡಲಿಲ್ಲ, ಯಾಕೆ ಅಧಿಕಾರ ದೊಡ್ಡ ಮನೆ ದೊಡ್ಡ ಮನೆಯವರ ದೊಡ್ಡ ಪವರ್ಫುಲ್ ಐತಿ, ಪವರ್ ಎಲ್ಲ ಐತೆ ಅಂತಂತೇಳಿ ಇವ್ರು ಯಾಕೆ ಅವ್ರ ಪೊಲೀಸರು ಯಾಕೆ ಅವ್ರ ಕಾರ್ಯವನ್ನು ಯಾಕೆ ಮಾಡಲಿಲ್ಲ, ಅಲ್ಲಿ ಪ್ರಶ್ನೆ ಆಗ್ತದೆ. ಪೊಲೀಸರು ಯಾಕೆ ಸುಮ್ಮನೆ ಕೂತಿದ್ದಾರೆ? ಮತ್ತು ಇನ್ನೊಂದೇನಂತಂದ್ರೆ ಇದು ಒಂದು ಭಾಳ ಭಾಳ ಎಲ್ಲರಿಗೂ ಮನಸ್ಸು ನೋವಾಗುವಂಥ ವಿಚಾರ, ಭಾಳ ತುಂಬ ದುಃಖದ ವಿಚಾರ ಇದು. ಈ ಟೈಪ್ ಯಾರ ಮನೆಯಲ್ಲಿ ಆಗಬಾರ್ದು, ಯಾರ ಹೆಣ್ಮಕ್ಳ ಭವಿಷ್ಯದಲ್ಲಿ ಆಗಬಾರ್ದು. ಯಾಕಂದ್ರೆ ಭಾಳ ಭಾಳ ದುಃಖದ ವಿಚಾರ. ಈ ಟೈಪ್ ಒಂದು ಕೊಲೆ ಕೇಸ್ ಒಂದು ಸಮೀರ್ ಅವ್ರ ಬಗ್ಗೆ ನಮ್ಗೆ ಹೇಳಿದಾಗ, ಅದ್ರ ಬಗ್ಗೆ ಹೇಳಿದಾಗ ನಾವು ಆ್ಯಕ್ಚುಲಿ ನಮ್ಗೆ ಅಷ್ಟು ಗೊತ್ತಿಲ್ಲ. ಅಷ್ಟು ಟಿವಿನವರು ಯಾರು ನಮ್ಗೆ ಅಷ್ಟು ಆಸಕ್ತಿವಾಗಿ ತೋರಿಸಿದ್ದಿಲ್ಲ. ಬಟ್ ಇವರು ಒಂದು ವಿಡಿಯೋ ಮಾಡಿ ಏನು ತೋರಿಸಿರಲ್ಲ youtuber Sameer ಅವರು, ಇವರು ಭಾಳ ಅಂದ್ರೆ ಭಾಳ ಅಚ್ಚುಕಟ್ಟಾಗಿ ನಿಟ್ಟವಾಗಿ ತೋರ್ಸ್ಯಾರ, ಏನೇನಾಗೈತೆ, ಏನು ಥರ ಆಗೈತೆ ಅಂತ ಎಲ್ಲನೂ. ಸೊ ಈ ಥರ ಯಾರ ಲೈಫಲ್ಲೂ ಯಾರ ಜೀವನದಲ್ಲೂ ಆಗಬಾರ್ದು, ಯಾವ ಧರ್ಮದ ಹೆಣ್ಮಕ್ಳಿಗೂ ಆಗಬಾರ್ದು ಅಂತ ನಾನು ಕೇಳ್ಕೊತೀನಿ. ಯಾವ ಕುಟುಂಬದಲ್ಲಿಯೂ ಆಗಬಾರ್ದು, ಕುಟುಂಬದವ್ರಿಗೆ ಅನ್ಯಾಯ ಆಗಬಾರ್ದು. ನಾವು ಏನೈತಲ್ಲ, ಅನ್ಯಾಯ ಮಾಡ್ತಾ ಯಾರು ತಪ್ಪು ಮಾಡ್ಯಾರೋ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗೇ ಆಗಬೇಕು, ಆಗಲಿ. ಸರ್ಕಾರ ಅಂತೂ, ಸರ್ಕಾರಕ್ಕೆ ನಾವು ಇದನ್ನ ಮನವಿ ಮಾಡ್ತೇವೆ, ತಪ್ಪು ಮಾಡಿದ್ರೆ ಎಂಥವ್ರೇ ಇರಲಿ, ಯಾರೇ ಇರಲಿ, ಎಂಥ ದೊಡ್ಡ ಸ್ಥಾನದೊಳಗೆ ಇರಲಿ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗೇ ಆಗಬೇಕು ಅಂತ ಕೇಳ್ಕೊತೀನಿ. ಆದ್ರೆ ದಯವಿಟ್ಟು ಇನ್ನೊಂದು ಏನು ವಿಚಾರ ಅಂತಂದ್ರೆ, ಆ ಸಮೀರ್ ಅವ್ರು ಏನು ವಿಡಿಯೋ ಮಾಡತ್ತಾರಲ್ಲ, ಅವ್ರ ಮೇಲೆ ಯಾರು ಇದು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅವ್ರೇನು ಕೆಟ್ಟದ್ದು ಮಾಡಕ್ಕೆ ಹೋಗಿಲ್ಲ. ಒಂದು ಏನೋ ಆಗಿದ್ದನ್ನ ಅವ್ರಿಗೆ ಜನರ ಮುಖ ಜನರಿಗೆ ತೋರ್ಸಾತಾರ ಅಷ್ಟೇ. ಹಿಂಗಾಗೈತೆ, ಹಿಂಗಾಗಬಾರ್ದು, ಇನ್ನೊಬ್ಬರು ಜೀವನದಲ್ಲಿ ಈ ಥರ ಘಟನೆಗಳು ಆಗಬಾರ್ದು ಅಂತಂತೇಳಿ ಅವ್ರು ಸಮೀರ್ ಅವರು ಈ ಥರ ಒಂದು ತೋರ್ಸಾತಾರ. ಅವ್ರಿಗೆ ಯಾರು ಧಕ್ಕೆ ಅನ್ನೋದು ಒಂದು ಮಾಡಕ್ಕೆ ಹೋಗ್ಬೇಡ್ರಿ ಅಂತ ನಾನು ನಿಮ್ಮ ಕೈಯಲ್ಲಿ ವಿನಂತಿ ಮಾಡ್ಕೋತೀನಿ. ಇಷ್ಟೇ ನನ್ನ ಮಾತು ನನ್ನ ಕಡೆಯಿಂದ ಹೇಳ್ಬೇಕಾಗಿತ್ತೆ. ಸೊ ನಮ್ಮ ಸಮೀರ್ ಅವ್ರಿಗೆ ನಮ್ಮ ಕಡೆಯಿಂದ ಸಪೋರ್ಟ್ ಐತೆ ಐತೆ. ತಪ್ಪು ಮಾಡಿದ್ರೆ ಯಾವತ್ತೂ ಶಿಕ್ಷೆ ಆಗೇಬೇಕು. Thank you guys, thank you. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನಾನು ನಿಮ್ಮ ಪ್ರೀತಿಯ ಕಲಂದರ್ ನದಾಫ್. ಬಾಯ್.